ಜಾಡ್ಸಿದ್ರೆ ಹೆಂಗದಿತ್ತ?
ಯಾರು?
ಹೊತ್ತೆರಡು ಹಣ್ಣಿಗೆ ಬಿದ್ದಿರ್ಬೇಕ.
ಹೌದಿಲ್ಲ.
ಆಹಾ, ಹೌದಾ?
ಮಂಗನ. ಹೌದಿಲ್ಲ.
ಹೌದು, ಬಾಳ ಗದ್ದಲಕ್ಕೆ ಬಿದ್ದಾರ್ರಿ.
ಹೆಂಗ ಬರ್ತಾರ ಮುಂದೆ ನೋಡೋಣ. ಅದಕ್ಕೆ ಬೀಳ.
ಹೌದಾ?
ಹೌದಿಲ್ಲ.
ಆಹಾ, ಕೇಳಿ ಹೋಗ್ಯಾರ.
ಬಾಳ ಬಾಳ ಕೇಳಿ ಹೋಗ್ಯಾರ. ಹೌದಿಲ್ಲ.
ಹೌದು.
ಅದೇನು ಒಟ್ಟು ಬರಾನ ಒಟ್ಟ.
ಆಹಾ, ಹವಾರ ಒಕ್ಕ ನಮ್ಮ ಅವ್ವನ್ ಸಾಕೈತಿರತ್ತ.
ಹಂಗ ನಾನು ಶಾಂತಿ.
ಹೌದು.
ಹೌದಿಲ್ಲ.
ಆಹಾ, ಆಗ್ಲಿಪ್ಪ.
ಹೋಗ್ರಿ.
ಏ ಏ ಏ ಏ ಏ ಏ ಏ ಏ ಬಿಡುದಿಲ್ಲ. ದಳತನ ಇರ್ಬೇಡಿ, ಕಟ್ಯಾವ್ರ ಓಡ್ಸ್ಯಾಡಿ, ಇವ್ರನೆ ಜಜ್ಜವ್ರ ಕುಟ್ಟವ್ರ ಬಿಡುದಿಲ್ಲ. ಆಹಾ, ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ, ಬೇಡ ಬೇಡ. ಹಾ
ನಾ ಏನ್ ಬಿಡ್ತೀನಿ ಶಾಂತಿ ಹೊತ್ತು ಏಳು ಬಿಡ್ದ.
ಹೌದಾ?
ಎರಡು ತಕೊಂಡು ಹಿಗ್ಗ ಹೋಗ್ಕೊಂಡ ನದಾನ.
ನಗ್ಗ ತೆಗೆದ ಡಿಕ್ಕ್ಯಾಗ ಹೊಕ್ಕೊಂಡ
ರೈಟ.
ಒಟ್ಟ ಬಿಡಂಗಿಲ್ಲ, ಬಿಡುವುದಿಲ್ಲ.
ಕೊಟ್ಟ.
ಇವಕ್ಕ ಹೇಳಿದ್ರ ತಿಳುದಿಲ್ಲ, ಒಟ್ಟ ಒಟ್ಟ ಬಿಡುದಿಲ್ಲ. ಇವಕ್ಕ ತಿಳುದಿಲ್ಲ. ನಾವಂದ ಮಾತಾ ಕೇಳ್ತೀನ ನಿನಗ.
ಶಾಂತಿ.
ಹೌದಾ?
ಹೌದಿಲ್ಲ.
ಆಹಾ, ಅಕ್ಕಿನ ಹೆಂಗ್ ಬಿಡಾಕ್ ಬರ್ತೈತಿ?
ಅದಂಗ್ರಿ.
ಹೊತ್ತಿರ್ತನ ಇರ್ಲಿಲ್ಲ, ಇರ್ಲಿ.
ಇರ್ಲಿ. ಹೌದು.
ಆಹಾ,
ಹೌದಿಲ್ಲ.
ಹೌದೌದ್ರಿ. ಆಗ್ಲಿ, ಒಂದೊಂದು ಆಗ್ಲಿ. ಹಾರ ಶಾಂತ ಸಭಾ ಕೂಡೇತಿ, ಸವಾಲ ನೆನಪಾಗೇತಿ, ನಿಶಾನ ಅಂತ ಕೇಳ್ತೈತಿ. ಕೇಳಿದಕ್ಕ ಉತ್ತರ ಹೇಳ ತೋರತ, ಸವಾಲು ಕೇಳಿ ಕುಂಡ್ರ ಬ್ಯಾಡ ನೀ ಮರ್ತ.
ಸವಾಲು ಕೇಳಿಕೊಂಡ್ರೆ ಬೇಡ ನೀ ಮರ್ತಾಗಿ.
ಮಿಕ ಒಂದು
ಕಂಡತೆ ಭೂಮಿ ಮ್ಯಾಲ ತಿರುಗ್ತೈತೆ, ಬಂದು ಬಳಗ ಇಲ್ಲಾಗೈತಿ, ತಾಯಿ ತಂದಿದಿಲ್ಲ ಅದಕ್ಕ ಗುರುತ. ಮನುಷ್ಯನ ಸವಾಸ ಮಾಡುದಿಲ್ಲ ಯಾವತ್ತ, ಮನುಷ್ಯನ ಸವಾಸ ಮಾಡುದಿಲ್ಲ ಯಾವತ್ತ.
ಮಿಕ್ಕದ ಬಣ್ಣ
ಕೇಳ್ತೈತೆ ದೇವಲೋಕದಾಗಿರತ್ತತೆ, ಸಭಾ ಚೌಕಾಸಿ ಮಾಡ್ತತಿ, ಇದರ ಹೆಸರ ಹೇಳ ತೋರತ. ಸವಾಲು ಕೇಳಿಕೊಂಡ್ರೆ ಬೇಡ ನೀ ಮಾರ್ತಾ, ಸವಾಲು ಕೇಳಿಕೊಂಡ್ರೆ ಬೇಡ ನೀ ಮಾರ್ತಾ. ಚಂದ್ರಕಾಳಿ ಸೀರೆ ಉಟ್ಟತೆ, ಅಸಲು ಕುಬ್ಸ ತೊಟ್ಟತೆ, ಇದು ಯಾರಿಗ ಹುಟ್ಟೈತೆ, ಎದಿ ಮ್ಯಾಲ ಮಲಿದು ಯಾವತ್ತ. ಕ್ವಾರಿ ಮೀಸೆ ತಿರುತ್ತಿತ್ತ ಸಾಧಾನಿ ಅಂತ, ಕ್ವಾರಿ ಮೀಸೆ ತಿರುತ್ತಿತ್ತ ಸಾಧಾನಿ ಅಂತ.
ಬ್ರಹ್ಮ ಅಂತಾನೆ
ಎನ್ನತ್ತೆ ವಿಷ್ಣು ಅಂತನ ಗಂಡತ್ತೆ, ತನ್ನ ಬಸರತಿ, ಇದರ ಹೆಸರ ಹೇಳ ತೋರತ್ತ.
ಶಿವ
ಶಿವಾನಂದ ಸಖಿಯ ಮಣಿದ ಅಸಲ, ಶಿವಾನಂದ ಸಖಿಯ ಮಾಡಿದ ಅಸಲ, ಶಿವಾನಂದ ಸಖಿಯ ಮಾಡಿದ ಅಸಲ. ಏನಂತೀರಪ್ಪ ನೀವು?
ಏನಾದ್ರಿ
ಏನ ಹೇಳಿದ್ರಲ್ಲ, ಮಿಕ್ಕ ಒಂದು ಕಂಡೈತಿ ಭೂಮಿ ಮ್ಯಾಲ ತಿರುಗತೈತೆ.
ಬಂಧು ಬಳಗ ಇಲ್ಲ ಆಗೈತಿ, ತಾಯಿ ತಂದೆ ಗೊತ್ತಾಗಿಲ್ಲ.
ಹೌದು. ಏನ್ರಿ ತಾಯಿ ತಂದಿದ್ ಗೊತ್ತಿಲ್ಲ.
ಅದಕ್ಕ ಅಂದ್ರೆ ಯಾರ ಮಿಕ್ಕ ಮನುಷ್ಯ ಸವಾಸ ಮಾಡಂಗಿಲ್ಲ.
ಹೌದು ಹೇಳ್ತಾ ಇದ್. ಏನ್ರಿ ಮನುಷ್ಯನ ಸವಾಸ ಮಾಡುದಿಲ್ವಾ?
ಅಂದ್ರ ಮಿಕ್ಕದ ಬಣ್ಣ ಯಾವ್ದಿತ್ತು
ಏನ್ರಿ ಮಿಕ್ಕದ ಬಣ್ಣ ಯಾವುದಿತ್ತು ಹೇಳ್ತಾ ಇದ್ದಾರೆ.
ಹೌದಿಲ್ರಿ? ಚಂದ್ರ ಕಾಣಿಸಿ ಹುಟ್ಟೈತಿ.
ಚಂದ್ರಕಾಳಿ ಸೀರೆ ಉಟ್ಟೈತೆ, ಅಸಲು ಕುಬ್ಸ ತೊಟ್ಟೈತೆ.
ಇದು ಯಾರಿಗೆ ಹುಟ್ಟೈತಿ?
ಅಯ್ಯಪ್ಪ ನನಗಂಜಿಕ್ ಬತ್ತಲ. ಹಾ ಹಾ
ಎದಿ ಮೇಲೆ ಮಲಿಯದು ಯಾವಂತ ಕ್ವಾರಿ ಮಿಸ ತಿರುತಿತ್ತು ಸದಾ ನಿಂತ.
ಎದಿ ಮೇಲೆ ಮಲಿ ಇದ್ದು ಯಾವತ್ತ? ನೋಡಿದೆ.
ಹೌದಿಲ್ಲ?
ಹೌದೌದು.
ಅಂದ್ರ ಯಾಕಂದ್ರ ಮಿಕ್ಕನ್ ಕೇಳಾಕತ್ತೀರ?
ಆಹಾ ಹೌದು.
ಅಂದ್ರ ಯಾವ ಮಿಕ್ಕ ಇರ್ತಾವು, ಯಾವ ಪಕ್ಷ ಇತ್ತ ಕೇಳಾಕತ್ತೀರ?
ಆಹಾ ಯಾವ್ದು ಮಿಕ ಇತ್ತು? ಹಾ ಯಾವ್ದು ಮಿಕ ಇತ್ತು ಹೇಳ್ತಾ ಇದ್ದಾರ.
ಮಿಕ್ಕ ಇತ್ತು ಹೇಳ್ತಾರೆ ಶನಿವಾರ ಮಾತಾಡ್ತಾರೆ.
ಆಹಾ ಇರ್ಲಿ, ಮುಂದಿನ ಹೆಂಗ ಬರ್ತಾರ ಹಂಗ ನೋಡುನು.
ಹಾ ಹಿಂಗ ಮಾಡು.
ಗಣಪತಿ ಸ್ತೋತ್ರ ಮಾಡಿದ್ರಿ
ಅವ್ವನ ಮಗ ಅಂತ.
ಯಾವನ್ ಮಗ?
ಅವನ ಮಗ ಅಂದ್ರೇನ?
ಹಾ, ಅಕ್ಕಿ ಮಗ ಆತ್ರಿ ಅವ್ವ.
ಪಾರ್ವತಿ ಮಗ ಅಂತ.
ಹಾ ಹಾ, ಯಾರ ಮಗ?
ಪಾರವನ ಮಗ.
ಏ ಏನ್ ಕೆಟ್ಟದಿಪ್ಪ ಪಾರವ ಅಂದ್ರ?
ಪಾತಾಳ ಪಾರವ
ಹ, ಏನು ಹುಡುಗ ನೀನು? ಪತ್ತರ್ ಪಾರವ.
ಅಂದ್ರ ಪಾರ್ವತಿ ಮಗ ಅಂತ.
ಹೌದು, ಅಕ್ಕಿ ಮಗ.
ಹೌದು ಹೌದು.
ಯಾವಾಗ ಹಡ್ದಾಳ?
ಹಂಗದಾಳ.
ಹೆಂಗ ಹಡ್ದಾಳು?
ಯಾವಾಗ ಆಗಿದ್ರ?
ಏನ? ಹಾ, ಆಕೆ ಹಡದೇ ಇಲ್ಲ.
ಏ ಶಾಂತಿ, ಅರ್ಧ ಮಾತಾಡ ಯಾರಿಗೆ?
ಹಾ, ನೀನು ಯಾಕ ಶಾಂತಿ ಏನೆ? ಹೌದು ಹೌದು, ಹಡ್ದಿಲ್ಲ.
ಹೌದಿಲ್ಲ? ಅದೇ ಇಲಾಖೆ. ಹೌದಿಲ್ಲ?
ಹೌದು,
ಅರ್ಧ ಮಾತಾಡಿದ್ರೆ ಬಾಯಿ ಹೊರಬಿದ್ದ.
ಬಾಯ್ ಹೊರಗಿರದ ನೀನು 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 ಟಿಂಗ್ ಟಿಸಿಕ ಪಿಂಗ್ ಪಿರ್ರಾಗುತ್ತೇವ.
ನೀನ್ ನೀನ್ ಹಳೆ ಮಕ್ಕಳ್ರೆ.
ಹೌದಿಲ್ಲ?
ಹೌದಿಲ್ಲ?
ಅದಕ್ಕೆ ನೋಡು, ನಮ್ಮ ಅವನ ಮಗ ಅವ, ಅವ್ರ ಹಂಗ ನಮ್ಮ ಅವನ ಮಗ ಅವತ್ತ.
ಏನಾದ್ರಿ? ಆ ಹಂಗ. ಹಾ ಹಾ, ನಿಮ್ಮ ಅವ್ವ ಮಗನೇ ಇಲ್ಲ.
ಹೌದಿಲ್ಲ? ಏ ಏ ಮಾಡಾಳಕ್ಕಿ ಹ್ಯಾಂಗ ಮಾಡ್ಯಾಳ ಅಂತ ಕೇಳಿದ್ರೆ, ಪರಮೇಶ್ವರ ತ್ರಿಪುರ ಸಂಹಾರ ಮಾಡ್ಲಿಕ್ಕೆ ಹೋಗಿದ್ದ.
ಹಂಗ ಮಾಡ್ಯಾಳ. ಹೋಗಿದ್ದ.
ಪಾರ್ವತಾ ದೇವಿಗೆ ಮನೆಯಲ್ಲಿ ಕುಳಿತು ಕುಳಿತು ಬೇಸರ ಆದಾಗ ತನ್ನ ಮೇಯಾಗಿನ ಬೆವರನ್ನು ತೆಗೆದು, ಏನ್ರಿ ಮೇಯಾಗಿನ ಬೆವರಂದೆ
ಆದಾಗ ಮುಂದ ಏನಂದ್ರಿ? ಮೇಗಿನ ದೇವ್ರಂದ್ರ ಈಗ ಹೆಂಗ ಆಗಾಕ ಹತ್ತೈತೆ?
ಒಟ್ಟು ಬಿಸಿಲಾಗ ಹಾದ್ ಬರ್ಲಿ, ತಟ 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 ಸೊರಕತೈತ್ರಿ.
ಹೌದಿಲ್ಲ?
ಹಾ ಹಾ, ಅದಕ್ಕೆ ನೋಡು, ತನ್ನ ಮೇಯಾಗಿನ ಬೆವರನ್ನು ತೆಗೆದು ಒಂದು ಮಾನಸಪುತ್ರ ತಯಾರು ಮಾಡಿ ಬಾಗಿಲದಲ್ಲಿ ಕೊಡಿಸಿದ್ಲು.
ಹಾ, ಮುಂದೇನಾತ್ರಿ? ಒಂದ ಕುಡ್ಸದಲ್ಲ.
ಹಾ ಹಾ,
ಗಣಪತಿ ಅಂದೆ ಅಂದ್ರೆ ಸಂಖ್ಯೆ ನೆಗನ ತಗೋತಾನೆ.
ಹೌದಿಲ್ಲ?
ಒಂದು ಮಂಗಳ ಮೂರ್ತಿ, ಒಂದು ಮಾನಸ ಪುತ್ರ ಅನ್ನೋದು ಮಾಡಿಟ್ಟಿದ್ರಿ ಬಾಗಲ್ದಾಗ.
ಹೌದು. ತಾಯಿ ಮಾಡಕ್ತಳು?
ಏನ್ ಮಾಡ್ತಾರೆ?
ಸ್ನಾನ ಮಾಡಕ್ತಳು.
ಏನ್ ಮಾಡ್ತಾರೆ?
ಸ್ನಾನ ಮಾಡಕ್ತಳು ಅಂದೆ.
ಸ್ನಾನ ಅಂದ್ರ?
ಮತ್ತೇನು ಬಚ್ಚಲಾಗ ಏನು ಗಂಟೆದು ಬರ್ತದ ಪೂಜೆ ಮಾಡ್ತಾರ, ಗಳಂಗ ಅಂಗ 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 ಅಂಗ. ಸ್ನಾನ ಅಂದ್ರೆ ಏನು ನೀವೇನ್ ಹೇಳ್ತೀರಿ?
ಸ್ನಾನ ಅಂದ್ರೆ ತಿಳಿಯಂಗಿಲ್ಲ. ಜಳ ಜಳ.
ಭಾಳ ಚಂದ ಐತಿಪ್ಪ ನಿಮ್ ಜಳಕ. ಹೌದು ಹೌದು ಹೌದು, ಜಳಕ್ ಚಂದ ಭಾಳ ಐತಿ ನಿಮ್ದು.
ಹೌದಿಲ್ಲ?
ಹಂಗ ಜಿಗಿದಾಡ್ತಾಳ ನಕ್ಕಿ.
ಹಿಂಗೆಲ್ಲ.
ಹೌದಾ? ಏರ್ಲಿ, ಪರಮೇಶ್ವರ ತ್ರಿಪುರ ಸಂಹಾರ ಮಾಡ್ಲಿಕ್ಕೆ ಹೋಗಿದ್ದ.
ಹೌದ. ಹೋಗಿದ್ದ.
ಪಾರ್ವತಿಗೆ ಮನೆಯಲ್ಲಿ ಕುಳಿತು ಕುಳಿತು ಬೇಸರ ಆದಾಗ ಹೇಳಿದ, ಹೌದಿಲ್ಲ?
ಆದಾಗ
ಅವಾಗ ಬಂದ ತ್ರಿಪುರ ಸಂಹಾರ ಮಾಡಿ ಬಾಗಿಲ್ದಾಗ ಕುಣ್ಸಿಳಲ್ಲ, ಒಳಗೆ ಹೋಗ್ಲಿಕ್ಕೆ ದಾರಿ ಬಿಡಂದ.
ಬಂದ. ಅವಾಗ ದಾರಿ ಬಿಡಲಿಲ್ಲ.
ಇದೊಂದು ಹಂಕರ್ ಕೂಸ್ ಹೊಡಿಯ.
ಕುಡ್ದಂದ್ರ ಕುಡ್ತೈತಿ, ಏನಂದ್ರೆ ಹೇಳ್ತೈತಿ.
ಹೌದು ಅಂದಾಗ ತನ್ನ ಕೈಯಾಗಿನ ತ್ರಿಶೂಲಿಲೆ ಹೊಡೆದ ಕ್ಷಣಕ್ಕೆ ಬಹಳ ದುಃಖ ಆಯ್ತು.
ಎಷ್ಟ ಜ್ಞಾನ ಇತ್ತು ಅದಕ್ಕೆ. ಮುಂದೆ ಏನಾತ್ರಿ? ಶಿರ ಹೊಡೆದ. ಪಾರ್ವತಿಗೆ ಏನಾತ್ರಿ? ಯಾಕಾತ್ರಿ?
ಯಾಕಂದ್ರೆ ನಾನು ಮಾಡಿಟ್ಟ ಮನಸ್ಪುತ್ರ ಹೊಡೆದ್ರೆ, ಹೌದಾ, ನಾನ ಹಾಡ್ದಾನಿ, ನಾನ ತಯಾರು ಮಾಡ್ಯಾನಿ.
ನೀವು ಹೊಡೆದ್ರಿ, ನಾನು ನನಗೆ ಬೇಕು. ಯಾಕ ಶಕ್ತಿ ದೊಡ್ಡಕ್ಕೆ ಹೇಳ್ತಾಳ. ನೀವಂತ ಯಾರು ಮಾಡೀನಿ?
ಆಕೆ ಹೇಳ್ತಾಳ್ರಿ ಹಿಂಗ.
ಹೌದಿಲ್ಲ?
ಹಾ ಹಾ,
ಅದೊಂದು ಶಿಲಾವಾರ ಹೋಗ್ಲಿ.
ಹೋಗ್ಲಿ.
ಯಾಕ ಶಕ್ತಿ ದೊಡ್ಡಾಗಿಲ್ಲ, ಇನ್ನೊಂದು ತಯಾರು ಮಾಡ್ಬೇಕಾಗಿತ್ತಲ್ಲ ಶಾಂತಿನಿ.
ಹೌದ್, ಶೆಲ್ ಸುಟ್ಟಂಕಂತವ್ರಿ.
ಇನ್ನೂ ಸುಡ್ತಾವೆ ಬಿಸಿಲಾಗ ಅವಳು.
ಹೌದಿಲ್ಲ? ಅದಕ್ಕ ಬಿಸಿಲಾಗಲ್ಲ, ಇವಾಗ ರಾತ್ರಿ, ನಾಳೆ ಬಿಸಿಲದ.
ಹೌದು.
ಹಾ ಹಾ, ಹೌದು.
ಮುಂದೆ ಇನ್ನೊಂದು ಮಾಡ್ಬೇಕಾಗಿತ್ತು.
ಯಾಕಾಗ್ಲಿಲ್ಲ?
ನೋಡ ನಮ್ಮ ಪರಮೇಶ್ವರ ಎಲ್ಲಿ ದೊಡ್ಡ ಕೆದ್ರ ಕೆಲಸ ಆಗಂಗಿಲ್ಲ.
ಶಕ್ತಿ ದೊಡ್ಡಕ್ಕೆ ಅಂತ ಹೇಳ್ತೀಯ, ಅವ್ವ ದೊಡ್ಡಕ್ಕೆ ಅಂತ ಬಂದಾಳ, ಆಗಂಗಿಲ್ಲ. ಹಾ ಹಾ ಹೌದು,
ಹೌದಿಲ್ಲ? ಅಪ್ಪ ಹೆಚ್ಚಿನ ಕೆಲಸ ತಂಗಿ.
ಹಿಂಗಂತೀರ.
ಹಾ, ದೇವರಾತ್ರಿ
ಅದಕ್ ಮುಂದೆ ನೋಡೋನು. ಅದಕ್ಕೆ ನೋಡು, ಉತ್ತರ ದಿಕ್ಕಿಗೆ ಗಜಾಸುರ ಮುಖ ಮಾಡಿ ಮಲಗಿದ್ದ.
ಮಲಗಿದ್ದ
ಆ ನೀರನ್ನ ಹೊಡ್ಕೊಂಡು ಬಂದು ಜೋಡಿಸಿದ ಕ್ಷಣಕ್ಕ ಗಣಪತಿ ಆಯ್ತು.
ಜಾಗಕ್ಕೆ ಜೋಡಿಸಿದ. ಅದೇನಾತ್ರಿ ಏನಾತ್ರಿ ಏನಂತೆ
ಆಶೀರ್ವಾದ ಮಾಡೋಣ, ಛತ್ತೀಸ ಕೋಟಿ ದೇವ ದೇವತೆಗಳಿಗೆ ಅಧಿಪತಿ ಆಗ್ಲಿ ಅಂತೇಳಿ ಆಶೀರ್ವಾದ ಮಾಡ್ಯಾನ.
ಆಶೀರ್ವಾದ ಮಾಡಿ.
ಇದು ನೀ ಮಾಡಿಟ್ಟದಕ್ಕೂ ಆಶೀರ್ವಾದ ಅವಂದ ಬೇಕ, ಯಾರ್ದ ಅಪ್ಪ ಅಂದ, ಹೌದಿಲ್ಲ?
ಹೌದು ಹೌದು ಆನಂದ
ನಾವು ಸ್ತೋತ್ರ ಮಾಡಿದ್ದು ಪರಮಾತ್ಮನ ಮಗ.
ಹೌದು
ಏನ್ ಹೇಳ್ತಾರ? ಈಶನ ಮಗ ಗಣಪ, ಹೌದಲ್ಲ?
ಹೌದು
ಆ ಯಾಕಂದ್ರೆ ನನ್ನಪ್ಪ ಪರಮಾತ್ಮ ತಯಾರು ಮಾಡಿದಂತ ಗಣಪತಿ ಸ್ತೋತ್ರ ನಾವ್ ಮಾಡಿದೀವ.
ಹೌದು
ಹಾ, ನೀ ಮಾಡಿಟ್ಟದಿ ನೋಡ.
ಯಾರಿಗೂ ಬರಂಗಿಲ್ಲ.
ಹಾ, ಕೈ ಕಾಲು ಸಣ್ಣ ಹೊಟ್ಟಿ ಡುಮ್ಮ
ಹೌದು, ಹಂಗ್ಯಾಕೆ ಮಾಡ್ಬೇಕಾಗಿತ್ತು? ಸೀದಾ ಮಾಡ್ಬೇಕಾಗಿತ್ತಲ್ಲ.
ಸೀದಾ ಮಾಡ್ಬೇಕಾಗಿತ್ತ.
ಹೌದು, ಹೆಂಗ್ ಬರ್ತಾರ ನೋಡೋಣ.
ನೋಡುನು ಬರ್ತಾರಲ್ಲ, ಏನ್ ಸೀದಾ ಮಾಡ್ಕೊಂಡು ಬರ್ತಾರೋ?
ಏನ್ ವಾಂಕ ಪಿಂಕ ಮಾಡ್ಕೊಂಡ್ ಬರ್ತಾರೋ?
ಏನ್ ಕೆಟ್ಟದ.
ಶಕ್ತಿ ದೊಡ್ಡಕ್ಕಿಲ್ಲ ಆಕೆ.
ಹೌದು. ಹಾ ಹಾ, ಹ್ಯಾಂಗ ಬರ್ತಾರ ಹಂಗ?
ಹೌದಿಲ್ಲ? ಹೆಂಗ್ ಬರ್ತಾರ ನೋಡೋಣ. ಜಾನ್ಸುನು ಜಾನ್ಸುನು ಹೋಗ್ಲಿ.
ಯಾಕ ತೆಗದ್ರೆ ಹೆಂಗ ಆದಿತ್ತ? ಹಾ, ಹೊಡಿ ಹೊಡಿ. ಏ ಕೊಟ್ಟಿ ಕರ್ಮ ಪದರಾಗ ಬಿಟ್ಟ ಹಾದಿನಂತಿ ಕೋಡಿ ಹುಟ್ಟಿ ಭವದೋಳು ಬಂದೆ ಪಾಡದ ನಿನಗೆಂದು ಬಿಡದ. ಹುಟ್ಟಿ ಭವದೋಳು ಬಂದೆ ಪಾಡದ ನಿನಗೆಂದು ಬಿಡದ. ಏ ಮಾಡಬೇಕ ಸಾಧುರ್ ಸಂಗ ಆಗಬೇಕ ನಿಸ್ಸಂಗ, ಮಾಡಬೇಕ ಸಾಧುರ್ ಸಂಗ ಆಗಬೇಕ ನಿಸ್ಸಂಗ, ಹೋಗ್ಬೇಕ ಮೋಕ್ಷದ ದಾರಿ ಹಿಡದ. ಹೊಡಿ ಹೊಡಿ. ಮಾಡಬೇಕ ಸಾಧುರ್ ಸಂಗ ಆಗಬೇಕ ನಿಸ್ಸಂಗ, ಹೋಗ್ಬೇಕ ಮೋಕ್ಷದ ದಾರಿ ಹಿಡದ. ಆರು ಮಂದಿ ಕಳ್ಳರು ಮೀರ್ ಕಾಣುತ್ತಿದ್ರ ನೀನ, ಆರು ಮಂದಿ ಕಳ್ಳರು. ಆಹಾ! ಹೊಡಿ. ಏ ಆರು ಮಂದಿ ಕಳ್ಳರು ನೀರ್ ಕಾಡತ್ತಿದ್ರ ನಿನ್ನ, ಹೊಂಟ ಹಚ್ಚಿ ಹೊಂಟ ಹೋದ್ರ ಕೈ ಹೊಡೆದ ನೀ ತಿಳಿಗೊಡದ. ಹೊಂಟ ಹಚ್ಚಿ ಹೊಂಟ ಹೋದ್ರ ಕೈ ಹೊಡೆದ ನೀ ತಿಳಿಗೊಡದ. ಏ ಹಿಂದಿನವರು ಮೂರ ಮಂದಿ ಮುಂದ ಬಂದ ನಿಂತಾರ. ಹಿಂದಿನವರು ಮೂರ ಮಂದಿ ಮುಂದ ಬಂದ ನಿಂತ ಇವ್ರನ್ರಿ ಮುಂದ ಬಂದ ನಿಂತ್ರ. ಏ ಬಾಳ್ ಬರೀಸಿಲೆ ಬಂದಿತ್ರಿಪ್ಪ ನೀವು, ಹೌದಿಲ್ಲ?
ಬಂದ್ರು ನೋಡ್ರಿ ಬಂದ್ರು. ಹಂಗ ನಮ್ ಕಡ್ತನ. ಹೌದ್ರ?
ಅದಕ್ಕೆ ನೋಡು ಏನ್ ಹೇಳ್ತೀರಿ ನೀವು?
ಹೆಂಗ್ರಿ? ಏನಾತ್ರಿ?
ಆರು ಮಂದಿ ಕಳ್ಳರು ಮೀರಿ ಕಾಡತ್ತಿದ್ರ ನೀನ.
ಹೌದು, ಹೇಳ್ತಾರೆ ಸಣ್ಣಾರ.
ಯಾರೀ ಅವರು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚರನು.
ಆರು ಗುಣಗಳು.
ಹೌದು, ಹಾ ಹಾ ಹೌದ್ರಲ್ಲ.
ಹೌದಿಲ್ಲ? ಎಲ್ಲ
ಅದಕ್ಕ ಹಿಂದಿನವರು ಮೂರು ಮಂದಿ ಮುಂದೆ ಬಂದ ನಿಂತಾರ.
ಅಂದ್ರೆ ಯಾವ್ಯಾವ ಯಾವ
ಸತ್ತವರ ಜೊತೆ ಅನ್ನುವಂಥವು.
ಆ ಮೂರು ಗುಣಗಳು.
ಹೌದಿಲ್ಲ?
ಹೌದಿಲ್ಲ?
ಆಹಾ ಏ ಹಿಂದಿನವರು ಮೂರ ಮಂದಿ ಮುಂದ ಬಂದ ನಿಂತಾರ. ಎಂದಿಗಾದ್ರೂ ಅವರ ನಿನ್ನ ಬೆನ್ನ ಬಿಡದ ಹೇಳುವುದಿಲ್ಲ ವಾರ್ದಾಗಿಯ. ಹಿಂದಿನವರು ಮೂರ ಮಂದಿ ಮುಂದ ಬಂದ ನಿಂತಾರ. ಎಂದಿಗಾದ್ರೂ ಅವರ ನಿನ್ನ ಬೆನ್ನ ಬೇಡದ ಹೇಳುವುದಿಲ್ಲ ವಾರ್ದ. ಅರುವಿಟ್ಟ ನೋಡು ನೀನು ವ್ಯರ್ಥ ಕಾಲ ಕಳೆಯಬೇಡ. ಅರುವಿಟ್ಟ ನೋಡು ನೀನು. ಆಹಾ ಹೊಡಿಯೇ ಏ ಅರುವಿಟ್ಟ ನೋಡು ನೀನು ವ್ಯರ್ಥ ಕಾಲ ಕಳೆಯಬೇಡ. ಮರ್ತ ಸಾತಂಗಾದೆ ನೀನು ಹಿಂದಿಂದ ತಿಳಿಯಕ್ಕ ಮುಂದ. ಮರ್ತ ಸಾತಂಗಾದೆ ನೀನು ಹಿಂದಿಂದ ತಿಳಿಯಕ್ಕ ಮುಂದ. ಏ ತಿಳಿದದ್ದ ಉಳಿಯಬೇಕ, ಉಳದದ್ದ ತಿಳಿಯಬೇಕ. ಏನ್ ಹೇಳ್ತೀರಪ್ಪ ನೀವು?
ಏನಾದ್ರಿ
ತಿಳಿದದ್ದ ಉಳಿಯಬೇಕ, ಉಳದದ್ದ ತಿಳಿಯಬೇಕ.
ಅಂದ್ರೆ ಉಳಿದಿದ್ದು ಯಾವ್ದು, ತಿಳಿದಿದ್ದು ಯಾವ್ದು?
ಹಾ ಹಾ
ಅಂದ್ರೆ ಯಾವ್ದು ಉಳಿತು, ಯಾವ್ದು ತಿಳಿತು?
ಯಾವದು ಉಳಿತು ಯಾವ್ದು ತಿಳಿತು ಅಂತ ಕೇಳ್ತೀರ?
ಹೌದು, ಶನಿವಾರ.
ಹೇಳ್ತಾ ಇದ್ದಾರೆ.
ಹೌದು.
ಹೌದು,
ಏ ಕೇಳ್ರಿ, ಹೆಣ್ಣು ಬಂದ ಮಕ್ಕಳ.
ಹೆಣ್ಣು ಹಾಡು ಬಂಡ ನನ್ನ ಮಕ್ಕಳ್ರಿ.
ಹೌದು,
ಹ್ಞೂ, ಏನೋ ಅಪ್ಪ ಇಲ್ಲದನ್ನ ಹುಟ್ಟಿಸ್ಬೇಕು, ಅವ್ವ ಇಲ್ಲದನ್ನ ಹುಟ್ಟಿಸ್ಬೇಕತ್ತ ಅವ್ರು ಹೇಳ್ಯಾರ.
ಹೌದಿಲ್ಲ? ಬಂದ ಪಟ್ಟಂತ ಟೇಜ್ಗೆ ಒಟ್ ಒಟ್ಟ ಅಪ್ಪ ಇಲ್ಲದ ಹೌದ.
ಹಾ ಹೌದೌದು, ಅಪ್ಪ ಅವನ್ ಕೋಣ ಇರಬಾರ್ದತ್ತ, ಅಂತದ್ ನಾವು ಹುಟ್ಟಿಸ್ಬೇಕತ್ತ.
ಹಾ,
ಅಪ್ಪನ ಕೋಣ ಇಲ್ದ ಏ ನಾ ಅಂಜಿನಿಲ್ಲ, ಈ ಕಡೆ ಕೈ ಮಾಡಿಬಿಟ್ರಿ.
ನೀ ಹುಟ್ಟಿಸ್ಬೇಕು. ಹೌದು, ನಾವು ಇಲ್ಲ.
ಹೌದಿಲ್ಲ?
ಹೌದಿಲ್ಲ?
ಅಪ್ಪನ ಕೋಣ ಇಲ್ಲದನ ಅವ್ರು ಹುಟ್ಟಿಸ್ತಾರ, ಅವ್ವನ ಕೋಣ ಇಲ್ಲದನ.
ಹೌದು. ಏನ್ರಲ್ಲ ಅಂತ ಹೇಳೋನು.
ಹೌದಿಲ್ಲ? ಟಚಿಂಗ್ ಟಚಿಂಗ್ ಆಗ್ಬಾರ್ದ ಬಂದಾಳಕಿ.
ಆ ಟಚಿಂಗ್ ಟಚಿಂಗ್ ಮಾರ್ಯಾಕನ, ಟಚಿಂಗ್ ಟಚಿಂಗ್ ಮಾರಾಕನ.
ಹಾ ಬಿಟ್ಟಾಳದನ ಏನಂತಾಳ ಗೊತ್ತೈತೇನ್?
ಅದನ್ನ ಬಿಟ್ಟು ನೋಡಿ ಗಾಳಿ. ಹೌದಿಲ್ಲ?
ಹಿತ್ತಲಕ್ಕ ಕರಿಬೇಡ ಮಾವ, ನನಗ ನಾಚಿಕೆ ಆಗತೈತಿ.
ಹೊಲವ ಏನು ಮಾಡಕ್ ಹೋಗ್ಬ್ಯಾಡ್ರಿ. ಹೌದಿಲ್ಲ?
ಹ್ಮ್, ನಾಚತಾಳತ್ತ.
ಹಾ,
ಹಾ, ಬಿಟ್ಟಾಳ ಅದನ್ನ.
ಹೌದಿಲ್ಲ?
ಅವ ಹೇಳ್ತಾನ ಹುಡುಗ ಏನತ್ತ, ಮೊದಲ ಮಕ್ಕಳಾಗಬೇಕು, ಆಮೇಲೆ ಮದುವೆ ಆಗಬೇಕು.
ಏನಂತ? ಹಾ ಹಾ. ಮಕ್ಕಳಾಗ್ಬೇಕು, ಆಮೇಲೆ ಮದುವೆ ಆಗ್ಬೇಕು.
ಹಾ, ಅದಕ್ಕ ನೀನ್ ಹಂಗ ನೆಗ ತೆಗಿತಾನ, ಹೌದಿಲ್ಲ?
ಹೌದು. ಹೌದಿಲ್ಲ?
ಏ ತಿಳದ ಉಳಿಯಬೇಕ, ಉಳದ ತಿಳಿಯಬೇಕ, ಇಳ್ಕೋತ ಬಂದಿತ್ತ ಹೊಸ ಸರದ ಒಂದು. ತಿಳದ ಉಳಿಯಬೇಕ, ಉಳದ ತಿಳಿಯಬೇಕ, ಇಳ್ಕೋತ ಬಂದಿತ್ತ ಹೊಸ ಸರದ. ತಾಸಿನೊಳಗ ಮಾಡಗಡ ಬೀಡಿ ತತ್ತ ಹುಡುಕ್ಯಾಡಿ ವ್ಯರ್ಥ ಕಳಿಯ ಬೇಡ ಕಾಲ, ಕಳಿಯ ಬೇಡ ಕಾಲ. ಕಾಲ ಕಳೆದಿಂದ ನಿನಗೆ ನಟ್ಟ ಕೋಲ, ಕಾಲ ಕಳೆದಿಂದ ನಿನಗೆ ನಟ್ಟ ಕೋಲ. ಹುಟ್ಟ ಸಾವ ಎರಡು ಮಾಡ ದೂರ ತಿರುಗಿ ಬರ್ದಂಗ ಮಾಡ ನೋಡ ಇದನ್ಯಾಲ್ಲ, ಇದನ್ಯಾಲ್ಲ ನೋಡ ಇದನ್ಯಾಲ್ಲ. ಯಮ ಧರ್ಮಗಾಗಬೇಡ ಮೂಲ, ಯಮ ಧರ್ಮಗಾಗಬೇಡ ಮೂಲ. ಅತ್ತ ಇತ್ತ ನೋಡದೆ ಚಿತ್ತ ಎರಡ ಮಾಡದೆ, ಅತ್ತ ಇತ್ತ ನೋಡ ಏ ಅತ್ತ ಇತ್ತ ನೋಡದೆ ಚಿತ್ತ ಎರಡ ಮಾಡದೆ, ಗೊತ್ತ ಮಾಡ ನೀ ಗುರುಪಾದ ತಿಳಿಯಕ ಭೇದ, ಗೊತ್ತ ಮಾಡ ನೀ ಗುರುಪಾದ ತಿಳಿಯಕ ಭೇದ. ಏ ಮಾಡಬೇಕ ಸಾಧುರ್ ಸಂಗ ಆಗಬೇಕ ನಿಸಂಗ, ಹೋಗ್ಬೇಕ ಮೋಕ್ಷದ ದಾರಿ ಹಿಡದ.